ಮಲ್ಲಾಡಿಯವರ ಸುಡುವ ಕನಸುಗಳು ಕವನ ಸಂಕಲನ ಬಿಡುಗಡೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮಾಲಿಕೆಯಲ್ಲಿ ಇವತ್ತು ಕಾರ್ಯಕ್ರಮ ಜರುಗಿದೆ. ನಿಜವಾಗಿ ಇದನ್ನು ಉದ್ಘಾಟನೆ, ಪುಸ್ತಕ ಬಿಡುಗಡೆ ಮಾಡಿ ಸಹೋದರಿ ಡಾಕ್ಟರ್ ವಿನಯ ಮುಕುಂದ್ ಅವರು, ಪ್ರಗತಿಪರ ಚಿಂತಕರು, ಖ್ಯಾತ ಸಾಹಿತಿಗಳು ಹಾಗೂ ನಮ್ಮ ಜಾಜಿ ದೇವೇಂದ್ರಪ್ಪ ಬರಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಅವರ ಹೆಂಡತಿ ಮತ್ತು ಮಕ್ಕಳು ಇಮಿಡಿಯೇಟ್ಲಿ ಇಲ್ಲಿ ಅಡ್ಮಿಟ್ ಆಗೋದ್ರಿಂದ ಅನಿವಾರ್ಯವಾಗಿ ಅವರು ಬರಲಿಲ್ಲ. ಅವರ ಉಪಸ್ಥಿತಿಯಲ್ಲಿ ಬಿ ಜಿ ಬಿರಾದವರು ಕೂಡ ಬಂದಿದ್ದಾರೆ. ಖ್ಯಾತ ನಮ್ಮ ಶ್ರೇಷ್ಠ ಉಪಾಧ್ಯಾಯ ಪ್ರಾಚಾರ್ಯರು, ನಮ್ಮ ಸೋಷಪ್ಪರ ಗುರುಗಳು, ಆಮೇಲೆ ಮಾರ್ಗದರ್ಶಕರು, ಆಮೇಲೆ ಚಿಂತಕರು. ಯಾಕಂದೀವಿ ಅಂದ್ರೆ ಅವರು ಎಲ್ಲ ಭಾಷಣಗಳನ್ನು ಕೇಳಿದ್ರು ನಮ್ಮ ಖಬರಿಯವರು. ಒಳ್ಳೆಯ ಕಲಾವಿದರು, ನಟರು, ಸಂಘಟಕರು ಹಾಗೂ ಮಾರ್ಗದರ್ಶಕರು ಕೂಡ ನಮ್ಮ ಅಮೋಘ ಸಿದ್ದು ಖಬರಿಯವರೇ. ಹಾಗೂ ಇಡೀ ನಮ್ಮ ಕಾರ್ಯಕ್ರಮ ಯಶಸ್ಸು ಆಗಲಿಕ್ಕೆ ಸಂಗೀತಗಾರರು, ಆಮೇಲೆ ಕಲಾವಿದರು, ವಿವಿಧ ರೀತಿಯಿಂದ ಸಹಾಯ ಮಾಡಿದಂಥ ಎಲ್ಲ ಮಹಿಳೆಯರಿದ್ದಾರೆ, ಪದಾಧಿಕಾರಿಗಳಿದ್ದಾರೆ ಮತ್ತು ಗಣ್ಯರಿದ್ದಾರೆ. ಈ ಸಂದರ್ಭದಲ್ಲಿ ಬಂದು ಮತ್ತೊಮ್ಮೆ ನಿಮಗೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ, ಸಾರಿ ಬಿಡುಗಡೆ ಮಾಡಿ ಭಾಳ ಮಾರ್ಮಿಕವಾಗಿ ವಿಮರ್ಶೆ ಮಾಡಿ ಆ ಕವನ ಸಂಕಲನದ ಬಗ್ಗೆ ಎಳೆ ಎಳೆಯಾಗಿ ನಮ್ಮ ಜೋಶಪ್ಪ ಅವರ ಪ್ರತಿ ಕವನ ಹೇಳಿದಷ್ಟೇ ಸಮರ್ಥವಾಗಿ ಅವರ ಒಂದು ಬದ್ಧತೆಯ ಬಗ್ಗೆ, ಸಮಾಜದ ಒಂದು ಪ್ರಗತಿಪರ ಮತ್ತು ಸ ಕ್ರಿಯಾಶೀಲ ವ್ಯಕ್ತಿತ್ವದ ಬಗ್ಗೆ, ಆಮೇಲೆ ಮೂರ್ನಾಲ್ಕು ವಿಧಾನಗಳ ಬಗ್ಗೆ ಅವರು ಇದು ಮಾಡಿ ಅವರ ನಮ್ಮ ತಂದೆ ತಾಯಿ ಪಾಲಕರ ಎಷ್ಟೊಂದು ಹಚ್ಕೊಂಡಿದ್ದಾರೆ ಅಂದರೆ ಅದು ಹೇಳುವಂಗಿಲ್ಲ. ನಾನು ಹಾಗೆ ಒಂದು ಮೊನ್ನೆ ಫೋನ್ ಮಾಡಿದೆ, ಏನು ಜೋಶಪ್ಪ ಅವ್ರು ಬರಲೇ ಇಲ್ಲ, ಎಷ್ಟೊತ್ತಾತಲ್ಲ, ಇಲ್ಲಿ ಇನ್ನೂ ಸಗಣಿ ಬಿಡಬೇಕು, ಅದು ಮಾಡಬೇಕು, ಇದೆಲ್ಲ ಆಗಬೇಕು ಅಂದರೆ ಆ ಒಕ್ಕಲ್ತನ ಮಂತ್ರದಲ್ಲಿ ನಡಿಬೇಕಾಯಿತು. ಅದೆಲ್ಲವನ್ನೂ ಜೋಶಪ್ಪ ಅವರು ಮಾಡಿ ಮುಗಿಸಿ ಅನುಭವದ ಮಾತುಗಳನ್ನ ಇಲ್ಲಿ ಮುಂದೆ ಬರೆದಿದ್ದಾರೆ. ನಿಜವಾಗಿ ಅವ್ರ ಪ್ರೀತಿ ಎಷ್ಟಂದರೆ ಜಾಯಿಂಟ್ ಫ್ಯಾಮಿಲಿ, ಇಡೀ ಜಂಟಿ ಫ್ಯಾಮಿಲಿಯನ್ನು ಅವರು ಏಳು ಮಂದಿ ಅಕ್ಕಂದಿರು, ತಾವು ಮತ್ತು ಅಣ್ಣಂದಿರು ಇಷ್ಟೊಂದು ಅನ್ಯೋನ್ಯದಿಂದ ಇದ್ದಾರಲ್ಲ, ಆ ಒಂದು ಬಾಂಧವ್ಯನೇ ಇವ್ರ ಬದುಕಿಗೆ ಅನುಕೂಲ ಅಂತ ನನಗೆ ಅನಿಸ್ತದೆ. ಮತ್ತು ಅಂಥದ್ದು ನಿಜವಾಗಿ ಸಹೋದರಿ ಇವ್ರು ಹೇಳಿದಂಗೆ ಅವ್ರು ಪುಣ್ಯವಂತರು ಅಂತ ನಾನು ಕೂಡ ಹೇಳಬೇಕಾಗಿದೆ. ಸೊ ಅಂತ ಅಂತ ವ್ಯಕ್ತಿತ್ವವನ್ನು ಬೆಳೆಸೋ ಅದ್ರ ಬಗ್ಗೆ ಭಾಳ ಚೆನ್ನಾಗಿ ಅವ್ರು ಮಾರ್ಮಿಕವಾಗಿ ಹೇಳಿದ್ದಾರೆ. ಅದು ಅಲ್ಲದೆ ಇವತ್ತ ನೆಮ್ಮದಿಯ ಇದು ಕೂಡ ಸಿಗಬೇಕು ಮತ್ತು ಕೂಡುವ ಸಂಸ್ಕೃತಿ ಬಗ್ಗೆ ಇಡೀ ಸಮಾಜ ಎಚ್ಚ ಸಮಾಜಕ್ಕೆ ಎಚ್ಚರ ಕೊಡ್ತಕ್ಕಂಥ ಏನು ಕವನಗಳು ಇದೆಯಲ್ಲ, ಆ ಕವನಗಳ ಬಗ್ಗೆ ಕೂಡ. ಅದು ಅಲ್ಲದೆ ಮುಂದೆ ನಾವು ಹೀಗೆ ಸುಮ್ಮ ಕೂಡಬಾರ್ದು. ಅದಕ್ಕೆ ಮೇಡಮ್ ಹೇಳಿದ್ರು ಇಷ್ಟೆಲ್ಲ ಆಯ್ತು, ಮುಂದೆ ಏನು ಅನ್ನೋದು ಮುಂದೆ ಏನು ಅನ್ನೋದು ಕೂಡ ಅವರಿಗೆಲ್ಲ ದಾರಿ ತೋರಿಸಿದ್ದಾರೆ. ಯಾಕಂದ್ರೆ ಇವತ್ತಿನ ಸಮಾಜದಲ್ಲಿ ಆ ಹಾಗೆ ಯಾಕಂದ್ರೆ ಇಡೀ ಇವತ್ತು ಸಮಾಜ ವ್ಯವಸ್ಥೆ ಹೇಗಿದೆ ಅನ್ನುವಂಥದ್ದು ಇದ್ರ ಬಗ್ಗೆ ಎಲ್ಲ ಅನೇಕ ಕವನಗಳು ಬಿದ್ದಿದೆ. ನೀವೆಲ್ಲ ಈಗಾಗಲೇ ಮೂರು ಜನ ಮಾತಾಡಿದ್ದಾರೆ ಸಾಕಷ್ಟು ಅದ್ರ ಬಗ್ಗೆ ಎಲ್ಲ. ನಾನು ಹೆಚ್ಚಿಗೆ ಹೇಳೋದಿಲ್ಲ. ಎಸ್ಪೆಷಲಿ ಮೇಡಮ್ ಹೇಳಿದಂಥ ಮಾತುಗಳು ತುಂಬ ಮಾರ್ಮಿಕ. ಆ ಕಾರಣ ಆ ಆ ವಿಷಯದಲ್ಲಿ ಜೋಶಪ್ಪ ಅವರು ಭಾಗ್ಯವಂತರು ನಮಗೆ ಅನಿಸ್ತದೆ. ಆ ನಂತರ ಅವರು ಗುರುಗಳು ಕೂಡ ಗುರು ಗುರು ಶಿಷ್ಯ ಪರಂಪರೆ ಬಹಳ ಅಗಾಧವಾದಂಥದ್ದು. ಅವ್ರಿಗೆ ಮಾರ್ಗದರ್ಶನ ಮಾಡಿದ್ದು, ಹಿಂದೆಲ್ಲ ಮಾಡಿದ್ದು. ಅವ್ರಿಗೆ ಈಗ ಅನಿಸಿರ್ಬೇಕು, ನನ್ನ ಶಿಷ್ಯ ಈ ರೀತಿ ಉತ್ತಮವಾದ ಕವನಗಳನ್ನು ಬರೆದು ಪ್ರಕಟ ಮಾಡಿದಲ್ಲ, ನಿಜವಾಗಿ ಸಾರ್ಥಕವಾಯಿತು ಅನ್ನುವಂಥ ದೃಷ್ಟಿಯಿಂದ ಅವರೇ ಅಂತ ಇದ್ದರು. ಆ ಕಾರಣ ನಿಜವಾಗಿ ನಮ್ಮ ಲಮಾಣಿ ಅವರು ಅವರ ಪದ್ಯ ಶರಣ ಗುರು ಶರಣ ಹಾಡಿದ್ರಲ್ಲ, ಇದು ನಿಜವಾದಂಥ ಅವರಿಗೆ ಅರ್ಪಣೆ ಮಾಡಿದಾರು ಅನ್ನುವಂಥ ರೀತಿಯಲ್ಲಿ ನನಗನಿಸ್ತು. ಅದರಂತೆ ಕೊಬ್ಬರಿ ಅವರು ಕೂಡ ಅವರಂದ್ರು, ಏನ ಏನು ನನ್ನ ಯಾಕೆ ಕರೆದಿರಿ ಹಾಗೆ ಚಿಂತಕರಲ್ಲ, ನೀವು ರಾಜಕೀಯದಲ್ಲಿರ್ಬೋದು, ಆಮೇಲೆ ಖ್ಯಾತ ವಕೀಲರಿರ್ಬೋದು, ಆ ನಂತರ ನಿಮ್ಮ ಆ ವ್ಯವಸ್ಥೆ ಇದ್ದಾಗ ಕೂಡ ನೀವು ಪ್ರಗತಿ ವಿಚಾರಗಳಿವೆಯಲ್ಲ, ಇವಾಗ ಸಮಾಜವನ್ನು ಹೇಗೆ ಇದು ಮಾಡಬೇಕು, ಮತ್ತೊಂದು ಕಷ್ಟದಲ್ಲಿದ್ದವ್ರಿಗೆ ಸಹಾಯ ಮಾಡಬೇಕು. ಅವ್ರು ಉದಾಹರಣೆ ಹೇಳಿದ್ರು, ಕೆಲವೊಂದೆಲ್ಲ ಹೇಳಿದ್ರು ನೋಡಿದ್ರೆ ನಿಜವಾಗಿ ನಾವು ಮಾಡೋ ಕೆಲಸ ಅವರು ಇವತ್ತು ದುಡ್ಡಿದ್ದವರು ಮಾಡೋದು ಬಹಳ ಅಪರೂಪ. ಸೊ ಅಂಥವ್ರು ಕೆಲಸ ಮಾಡ್ತಾರಂದ್ರೆ ನಿಜವಾಗಿ ಅವರಿಗೆ ಎಷ್ಟು ಋಣಿ ಆದರೂ ಸಲ್ಲಿಸಿದ್ರು ಕಡಿಮೆ. ಸೊ ಅಂಥವ್ರು ಇವತ್ತು ಸಮಾಜದಲ್ಲಿ ಬೇಕಾಗಿದೆ. ಆ ಕಾರಣ ಅವರ ಮಾರ್ಗದರ್ಶನ ಪಡೆದು ಇನ್ನು ನಿಜವಾಗಿ ಇವರು ಇನ್ನೂ ಮುಂದೆ ಬರಲಿ ಅನ್ನುವಂಥದ್ದು ಆಶೀರ್ವಾದ ಮಾಡಿದ್ದಾರೆ. ಅದರಂತೆ ಇಡೀ ಇವತ್ತ ಆ ತಂಗಿ ಅನ್ನಪೂರ್ಣ ಕೂಡ ಅವಳ ಅಭಿಪ್ರಾಯ ಕೂಡ ಇವೆಲ್ಲ ನೋಡಿದ್ರೆ ನಿಜವಾಗಿ ಜೋಸೆಫ್ ಒಬ್ಬ ಕ್ರಿಯಾಶೀಲ ಬರಹಗಾರ ಮತ್ತು ಮುಂಬರುವ ದಿನಗಳಲ್ಲಿ ಒಂದು ಉತ್ತಮ ವ್ಯಕ್ತಿತ್ವ ಕೊಟ್ಟಂಗಾಯ್ತು ಇವರೆಲ್ಲ. ಇವರ ಒಂದು ಅಷ್ಟೇ ಅಲ್ಲ, ಇವನ ರಂಗಭೂಮಿಯಲ್ಲಿ ಅವರ ಸ್ವ ನಾಟಕಗಳಾಗಲಿ ಇದಾಗಲಿ ಅದೇ ರೀತಿಯಿಂದ ಅವರು ಬೆಳೆದು ಬಂದಿದ್ದಾರೆ. ಆ ಕಾರಣ ಈ ದಿಶೆಯಲ್ಲಿ ಇವತ್ತು ನನಗನ್ನಿಸ್ತದೆ ಇಂಥ ಗಣ್ಯರ ನಾವು ಏನೋ ಅಂಥದ್ದು ಯಾರಪ್ಪ ಅತಿಥಿ ಯಾರು ಹೆಂಗೆ ಏನು ಬದಲಾವಣೆ ಆಗ್ಲಿಕ್ಕತ್ತಿರಲ್ಲ ಅಂತೇಳಿ ನಿಜವಾಗಿ ನಮ್ಗೆ ಸಿಕ್ಕದು ಅಪರೂಪದ ಅತಿಥಿಗಳಂತ ಅನಿಸ್ತದೆ. ಇಂಥ ಅಪರೂಪ ಅತಿಥಿಗಳು ಸಿಕ್ಕಿದ್ದಕ್ಕೆ ಇವತ್ತು ಅರ್ಥಪೂರ್ಣ ಕವನ ಸಂಕಲನ ಬಿಡುಗಡೆ ಆಗಿದೆ. ಆ ಈ ಕವನ ಸಂಕಲನ, ಇಂಥ ಕವನ ಸಂಕಲನಗಳು ಇನ್ನೂ ಹೆಚ್ಚೆಚ್ಚು ಬರೆಯಲಿ. ಅದೇ ದೃಷ್ಟಿಯಿಂದ ನಮ್ಮ ಕೊಬ್ಬರಿ ಅವರು ಹೇಳಿದಂಗ ಉತ್ತಮ ನಾಟಕಗಳು ಕೂಡ ಬರೀಲಿ. ನಾವು ಸಮಾಜವನ್ನು ತಿದ್ದುವ ರೀತಿ ಪೇಂಟ ಪೇಂಟಿಂಗ್ ಮಾಡಿ ಆ ಕಲೆಯಿಂದನೂ ಮಾಡ್ಬೋದು. ಆಮೇಲೆ ಗಿಗಿ ಪದ ಮತ್ತೊಂದು ಸಂಗೀತಗಾರರನ್ನು ನಾವು ತಿದ್ದಬಹುದು. ಆ ನಂತರ ಸಾಯಿ ಉತ್ತಮ ಕವನಗಳಿಂದ, ಆಮೇಲೆ ದೃಶ್ಯ ಮಾಧ್ಯಮದಿಂದ, ದೃಶ್ಯ ಮಾಧ್ಯಮ ಬಹಳ ಮುಖ್ಯ ಇವತ್ತು. ಆದಷ್ಟು ಬೇಗ ಜನರನ್ನು ಹಿಡಿತದೆ. ಆ ದಿಶೆಯಲ್ಲಿ ಕೂಡ ನಾಟಕಗಳು ಬರಬೇಕಾಗಿದೆ. ಆ ಕಾರಣ ಒಟ್ಟಾರೆ ಇಡೀ ಸಮಾಜ ತಿದ್ದುವ ಒಂದು ಉತ್ತಮ ಇದು ಬರಬೇಕು ಅನ್ನುವಂಥದ್ದು ಮೇಡಮ್ ಹೇಳಿದ್ರು. ಒಂದು ರಾಜಕಾರಣಿಗಳು ಅವಾಗ ಈಗಿನ ಪರಿಸ್ಥಿತಿ ಏನಿದೆ, ಎಲ್ಲಿದ್ರು ಕೊಬ್ಬರಿಯವರು ಅದನ್ನೇ ಹೇಳಿದ್ರು, ಏನು ಮಾಡಿದ್ರು ಏನಿಲ್ಲ ಅಂತಲ್ಲ, ಹಾಗೆ ಆಗ್ತದೆ. ನಾವು ಸುಮ್ಮ ಕೊಡಬಾರ್ದು. ಸಾಧ್ಯವಿಲ್ಲ ಅನ್ನೋದು ಅವ್ರ ಒಂದು ಪದ್ಯ ಬಂದಿದೆ, ಸಾಧ್ಯವಿಲ್ಲ ಅಂತ ಇಲ್ಲ ಇಲ್ಲ, ನಾವು ಮಾಡಿದರೆ ಏನಾದ್ರು ನಮ್ಗೆ ಸಿಕ್ಕೇ ಸಿಗ್ತದೆ. ಈಗ ಎಲ್ಲರೂ ಮಾಡದೇ ಇದ್ದಲ್ಲಿ ಅವ್ರು ಮಾಡಿದ್ದೇ ಸರಿ ಆಗ್ತದೆ. ಸೊ ಅಂತ ಇವತ್ತು ರಾಜಕಾರಣಿ ಇದ್ದಾರೆ, ಅವಹೇಳನ ಮಾಡೋರಿದ್ದಾರೆ ಹೆಣ್ಣಿಗೆ. ಆಮೇಲೆ ಇವತ್ತು ಇಡೀ ಕಟ್ಟಿದಂಥ ಸಮಾಜ ಅಂಬೇಡ್ಕರ್ ಅವರ ಸಂವಿಧಾನ ಬಗ್ಗೆನೂ ಒಂಥರ ಕೀಳು ಭಾವನೆ ಇದ್ದಂಥ ಜನ ಇದ್ದಾರೆ. ಅವೆಲ್ಲ ಹೋಗ್ಬೇಕು. ಆ ದಿಶೆಯಲ್ಲಿ ಸಮುದಾಯ ಕಡಾಖಂಡಿತವಾಗಿ ಇಂಥದ್ದೆಲ್ಲ ಖಂಡಿಸ್ತದೆ. ಇತ್ತೀಚಿನ ಬೆಳವಣಿಗೆ ನೋಡಿದಾಗ ನಾವು ಎಲ್ಲೂ ಯಾವ ಎಲ್ಲಿ ನಿಂತೀವಿ, ಹೆಂಗೆ ಹೋಗ್ತೀವಿ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಕಾರಣ ಕೆಲವು ಪದ್ಯದಲ್ಲಿ ಬರ್ತಿದೆ, ಇವು ನಾವು ಸುಮ್ ಕೂತ್ರಲ್ಲ, ಏಳಬೇಕು, ಎದ್ದೇಳಬೇಕು ಮತ್ತು ಎಲ್ಲರೂ ಒಗ್ಗಟ್ಟಿನಿಂದ ಸತ್ಯ ಯಾವುದು ಮಿಥ್ಯೆ ಯಾವುದು ಅನ್ನೋದು ತಿಳ್ಕೊಳ್ಬೇಕಾಗಿದೆ. ಇವು ಸತ್ಯದ ಅನ್ವೇಷಣೆಯಲ್ಲಿ ನಾವಿರಬೇಕು. ಆ ಕಾರಣ ಅಂಥದ್ದು ಬಂದದ್ದಾದರೆ ನಾಳೆ ಎಲ್ಲರಿಗೂ ನೆಮ್ಮದಿ ಸಿಗ್ತದೆ, ಎಲ್ಲರಿಗೂ ಆರೋಗ್ಯ ಸಿಗ್ತದೆ, ಎಲ್ಲರ ಶಿಕ್ಷಣ ಸಿಗ್ತದೆ. ಆ ದಿಶೆಯಲ್ಲಿ ನಮ್ಮ ಕವನಗಳಿರಲಿ, ಒಳ್ಳೆ ಬದುಕು ಕಟ್ಟುವುದರಲ್ಲಿ, ಕೂಡಿ ಬಾಳುವ ಸಂಸ್ಕೃತಿಯಲ್ಲಿ, ಸೌಹಾರ್ದತೆ ಇದು ಬರುವಲ್ಲಿ ನಮ್ಮ ಎಲ್ಲ ಕವನಗಳು ಇರಬೇಕಾಗಿದೆ. ಅದಕ್ಕೆ ಮಾದರಿ ಇವತ್ತು ಜೋಸೆಫ್ ಮಲ್ಲಾಡಿ ಅವರು. ಆ ಕಾರಣ ಅವರಿಗೆಲ್ಲರೂ ಹರಿಸಿದಿರಿ, ಆಶಿಸಿದಿರಿ. ಈ ಒಂದು ಪರಂಪರೆ ನಮ್ಮ ಸಮುದಾಯದಲ್ಲಿದೆ. ಆ ಕಾರಣ ಈ ಮುಂಬರುವ ದಿನಗಳಲ್ಲಿ ನಮ್ಮ ಜೋಸೆಫ್ ಅವರು ನಿಜವಾದಂಥ ಒಂದು ಅವರ ವ್ಯಕ್ತಿತ್ವ ಬೆಳವಣಿಗೆ ಇವೆಲ್ಲ ಪೂರಕವಾಗಿವೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. Thank you.